ಇದು ಒಂದು ಗಂಟೆ sondekoppa ಲೊಕೇಶನ್ ಹೇಳ್ರಿ. ಏಯ್ ಮೊದ್ಲು ಕಳಿಸಿದ್ವಿ.
ಯಾಕೆ ಯಾಕೆ ಮಾಡುತ್ತೆ, ಯಾಕೆ ಯಾಕತ್ತೆ, ಎಟ್ ಎಟ್ಟು ತೊಂದ್ರೆ ಆಗಿತ್ರಿ ಇವತ್ತ.
ಒಂದು ಗಂಟೆ ರಾತ್ರಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಏನಪ್ಪ ಇದು ನಿದ್ದೆಗಣ್ಣಲ್ಲಿದ್ದು ವಿಡಿಯೋ ಮಾಡ್ತಾರೆ ಅಂತ ಅನ್ಕೋಬೇಡಿ. ಸೊ ಟೈಮ್ ಇವಾಗ ಒಂದು ಗಂಟೆ ರಾತ್ರಿ. ಸೊ ಏನಪ್ಪ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೆಲಸ ಅಂತ ಬಂದ್ರೆ ನಮ್ಮಿಂದ ಒಬ್ರಿಗೆ ಒಳ್ಳೇದಾಗತ್ತೆ ಅಂದ್ರೆ ಅರ್ಧ ರಾತ್ರಿ ಆದ್ರೂ ಕೂಡ ನಿದ್ದೆ ಮಾಡ್ತಿದ್ರು ಕೂಡ ನಮ್ಮ ಕೈಯಿಂದ ಒಬ್ರಿಗೆ ಒಳ್ಳೇದಾಗತ್ತೆ ಅಂದ್ರೆ ಖಂಡಿತವಾಗ್ಲೂ ನಿದ್ದೆಗೆಟ್ಟು ಕೆಲಸ ಮಾಡೋದಕ್ಕೆ ರೆಡಿ ಇದೀವಿ. ಸೊ ಏನಕ್ಕೆ ವಿಡಿಯೋ ಇಷ್ಟೊತ್ತಲ್ಲಿ ಮಾಡ್ತಾ ಇದ್ದೀನಿ ಅಂತ ದಯವಿಟ್ಟು ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ನೀವು ತುಂಬಾ ಹೊತ್ತು ಗೇಟ್ ಹತ್ರ ನಿಲ್ಲ.
ಇರ್ಲಿ ಇರ್ಲಿ ಬರ್ರಿ, ಇದ್ರಲ್ಲ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಓಕೆ, ನಮಸ್ಕಾರ
ಅಮ್ಮ ಬರ್ರಿ. ಇವರು ಇಲ್ಲೇ ನಿಮ್ಮೂರ ಹತ್ರನೇ sondekoppa ಹುಡುಗರು ಇಲ್ಲಿ ಯಾರೋ ತೋಟಕ್ಕೆ ಬಂದಿದ್ರಂತ.
ಎಲ್ಲಿದ್ರು ಸರ್?
ಇಲ್ಲಿ
ಬೆಣ್ಣೆ ದೋಸೆ ಇಲ್ಲಿ ಲೇಔಟ್ ಇದೆ ಅಲ್ಲ ಸರ್,
ಹಾ ಹಾ
ಅಲ್ಲೇ ಬಂದು ಆರು ಗಂಟೆ ಸುಮಾರು ಬಂದಿದ್ರು ಸರ್ ಇವರು.
ಓಕೆ.
ಅಲ್ಲಿಂದ ಬಂದು ಆಚೆ ಕಳಿಸಿದ್ರು ನಾವು ಹೋಗ್ತಾ ಇದ್ದಿದ್ದಿಲ್ಲ ಸರ್.
ಹಾ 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 ಯಾವ ಊರಂತೆ?
ಯಾವ ಊರು ಏನು ಅಂತ ಏನು ಹೇಳ್ತಾ ಇಲ್ಲ ಸರ್.
ಅವರು.
ಸ್ಪಷ್ಟವಾಗಿ ಹೇಳಲ್ಲ, ಒಂದೊಂದ್ಸರಿ ಒಂದೊಂದು ಊರು ಹೇಳುತ್ತೆ, ಒಂದೊಂದ್ಸರಿ ಒಂದೊಂದ್ಸರಿ ಒಬ್ಬೊಬ್ರ ಹೆಸರು ಹೇಳುತ್ತೆ.
ಹಾ ಹಾ ಹಾ
ಅದಕ್ಕೆ ಸ್ಪಷ್ಟವಾಗಿದೆ ಅದರ ಅಡ್ರೆಸ್ ವಿಳಾಸ. ಅದಕ್ಕೆ ನೋಡೋಣ, ಅವ್ರ ಅಡ್ರೆಸ್ ವಿಳಾಸ ಗೊತ್ತಾಗೋರ್ಗು ನಮ್ಮ ಆಶ್ರಮದಾಗ ಸ್ವಲ್ಪ ಇಟ್ಕೊಂಡ್ರೆ.
ಲೆಟ್ರು ಸರ್
ಹೋಗಿ ತಂದಿದ್ದೀನಿ, ಲೆಟರ್ ತಂದಿದ್ದೀನಿ, ಲೆಟರ್ ತಂದಿದ್ದೀನಿ.
ಒಂದು ಗಂಟೆ ರಾತ್ರಿ ಆಗಿದೆ. ಪಾಪ ನಾಗೇಶ್ ಅಣ್ಣ ಅವರು, ಇನ್ನು ಸಬ್ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅಣ್ಣವರು ಬಂದಿದ್ದಾರೆ. ಸೊ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಒಂದ್ ಗಂಟೆ ರಾತ್ರಿಯಲ್ಲಿ ಈ ಮಹಿಳೆಯನ್ನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ಸೊ ಎಷ್ಟು ನಿದ್ದೆಗೆಟ್ಟು ಅವರು ಕೂಡ ಎಷ್ಟು ಕೆಲಸ ಮಾಡ್ತಿದ್ದಾರೆ ನೀವೇ ನೋಡಿ. ಆಮೇಲೆ ಇವ್ರು ಯಾರು ಏನು ಅಂತ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇರೋದು. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಅವ್ರ ಮನೆಗೆ ತಲುಪ್ಲಿ. ಅಮ್ಮ, ನಿಮ್ಮ ಹೆಸರೇನು? ನಿಮ್ಮ ಹತ್ರ ಸರ್?
ನಿಮ್ಮ ಹೆಸರೇನಮ್ಮ?
ಚೆನ್ನಮ್ಮ.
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 ಯಾವ ಊರು?
ಬೆಂಗಳೂರು.
ಬೆಂಗಳೂರು ಹತ್ರ ಎಲ್ಲಮ್ಮ ಮನೆ?
ಬೆಂಗಳೂರು ಎಲ್ಲೆಷ್ಟು ಅಷ್ಟಪಲ್ದಂತ ಇರೋದಿಲ್ಲ ಈಗ.
ಏನಮ್ಮ?
ಇರ್ಬಾರ್ದು ಈಗ, ಎಲ್ಲೆಲ್ಲೋ ಒಯ್ದಿಟ್ಟೈತ ಅಲ್ಲಿ ಇರಂಗತ್ತ ಆಗಲ್ಲ ಈಗ.
ಹಾ
ಎಷ್ಟ್ ಮನ್ಸು ಎಷ್ಟ್ ಸುಖ ಇದ್ರ ಬಿ ಎಷ್ಟ್ ದುಃಖ ಇದ್ರ ಇರೋದಾಗಲ್ಲ ಹಿಂಗ. ಯಾರ್ಯಾರ ಮುಖತ ಎಲ್ಲಾರ ಎಲ್ಲಾರ ಮುಖತ ಎಷ್ಟ್ ಮಂದಿ ಇರ್ತ ಹಂಗ ಎಲ್ಲಾರ ಖೂನ ಇದ್ರ ಬಿ ಎಲ್ಲಾರ ಮುಖ ಖೂನ ಇದ್ರ ಬಿ ಎಲ್ಲಾರ್ದ ಯಾರ ಮತ್ತೆ ಮಾಡೋದ್ ಏನಂತ ಚಂದ ಇಲ್ಲದು, ಹಾಸ್ಪಿಟಲ್ ಚಂದ ಇಲ್ಲದು.
ಮಗಳಿದಾರ?
ಹಾ, ಮಗಳಿದ್ರು. ಇಷ್ಟಾದ್ರ ಮುಖನ ಎಷ್ಟ್ ದಿನ ತೋರ್ಸುದಿಲ್ಲ, ಎಷ್ಟ್ ಎಷ್ಟ್ ವರ್ಷ ಇತ್ತಿದ್ರು.
ಮಗಳ ಹೆಸರೇನಮ್ಮ?
ಮಗಳ ಹೆಸರು ಅರ್ಪಿತಾ.
ಮಗಳ ಹೆಸರು ಅರ್ಪಿತಾ. ಯಜಮಾನ್ರ ಹೆಸರು?
ಯಜಮಾನ್ ಹೆಸರು ಶಾಂತಕುಮಾರ್.
ಶಾಂತಕುಮಾರ್.
ಈಗ ಎಷ್ಟ ಏನಂದ್ರ ಏನಂದ್ರ ಈಗ ಎಲ್ಲಿ ಕಳ್ಸ್ಬೇಕಂತಂದ್ರ ಈಗ ತವ್ರ ಮನೆ ಕಳ್ಸ್ಬಾರ್ದ್ರಿ. ಈಗ ಈ ಊರ್ಗ್ ಯಾಕೆ ಬಂದಂದ್ರ ಯಾಕೆ ಯಾಕೆ ಮಾಡುತ್ತೆ, ಯಾಕೆ ಯಾಕತ್ತ ಎಟ್ ಎಟ್ ತೊಂದ್ರೆ ಐತ್ರಿ ಇವತ್ತ.
ನೀವು ಈ ಊರಿಗೆ ಯಾಕೆ ಬಂದ್ರಿ? ಹೆಂಗ್ ಹೆಂಗ್ ಬಂದ್ರಿ? ಯಾರು ಕರ್ಕೊಂಬಂದ್ರ ನಿಮ್ಮ ಊರಿಗೆ?
ಯಾರು ಏನ್ ಕರ್ಕೊಂಡ್ ಬಂದಿಲ್ರಿ.
ಮತ್ ನೀವೇ ಬಂದ್ರಿ?
ಹಾ, ನಾ ಒಬ್ಬಕನೆ ಬಂದಿದ್ ನೋಡ್ರಿ.
ಎಲ್ಲಿಂದ ಬಂದ್ರಿ?
ಎಲ್ಲೇ ಒಂದು ಇಲ್ಲ ಹಾಸ್ಪಿಟಲ್ ನನ್ನ ಚಂದ ಚಂದ ಯಾರ ಯಾರ ಹಾಗೆ ಯಾರ್ಯಾರ ಗಾಡಿಗೆ ಅಂತ ಬರೋದಾಗಲ್ರಿ, ಯಾರಿಗಂತ ಯಾರಿಗೇನಂತ ಬಿಡೋದಾಗಲ್ರಿ, ಯಾರಿಗ್ಯಾರಿಗೇನ್ ಇಸ್ಕೊಂಬದಾಗಲ್ರಿ, ಯಾರಿಗೇನಂತ ನಿಂದ್ರಸ್ ನಿಂದ್ರಸ್ ಗಾಡಿ ತನ್ನದಿಲ್ರಿ.
ಹಾ ಹಾ ಸರಿ. ನೀವು ಹಾಸ್ಪಿಟ್ಲಿಂದ ಬಂದ್ರ?
ಹಾ, ಹಾಸ್ಪಿಟಲ್ ನಡ್ಕೋತ ನಡ್ಕೋತಂದ್ರಿ ಎಟ್ ಎಟ್ ವಾಕಿಂಗ್ ಎಟ್ ಎಟ್ ಚಂದ ಆತದ ನನ್ಗ, ಎಟ್ ಚಂದ ಎಟ್ ಎಟ್ ಚಂದ ಚಲೋ ಆತದ, ಎಟ್ ಎಟ್ ಚಂದ ನಡೀತ್ ಬರ್ತದ ನಂಗ.
ನಿಮ್ಮ ಯಜಮಾನ್ರೆಲ್ಲ ಏನ್ ಮಾಡ್ತಾರಮ್ಮ? ಎಲ್ಲಿರೋದು ನೀವು? ಯಾವ ಊರು ನಿಮ್ದು? ಸ್ವಂತ ಊರು ಯಾವ ಊರು?
ನಮ್ ಸಂತರ ಅಂದ್ರ ಸಂತರ ಅಂದ್ರ ಅದು ಇದು ತುಮಕೂರೇ.
ತುಮಕೂರು ಹತ್ರ ಯಾವ ಊರಮ್ಮ?
ತುಮಕೂರ್ ಹತ್ರ ಅವ್ರು ಗೊತ್ತಿಲ್ರಿ, ಅದು ನೆನಪಿಲ್ಲ.
ಗೊತ್ತಿಲ್ಲ. ಮನೆಯವ್ರು ಏನ್ ಮಾಡಿರ್ತಾರೆ ಕೆಲಸ?
ಮನೆಯವ್ರ ಏನ್ ಮಾಡ್ತಾರಂದ್ರ ಇದು ಏನ್ ಮಾಡ್ತಾರಂದ್ರ ಇದು ಈ ಕಬ್ಬಿನ ತೋಟಕ್ಕ ಚಂದ ಕಾಯ್ಲಿಕ್ ಹೋಗ್ತಾರಿ.
ಹಾ, ನಿಮ್ಮ ಮಕ್ಳದಾವೇನ್ರಿ?
ಹಾ, ಮಕ್ಕಳು ಇದ್ದಾವ್ರಿ.
ಎಷ್ಟು ಮಕ್ಳದಾವ್ರಿ?
ಅದೇ ಒಂದ್ ಮಕ್ಕ ಒಂದ್ ಮಗಳ ಮಗ ಮಗನೇ ಮಗಳೇ ಇದ್ದತ್ರಿ ನನಗ.
ಚಿಕ್ಕಳದಾಳ ದೊಡ್ಡಳದಲ್ರಿ?
ಚಿಕ್ಕದ ಈಗ ದೊಡ್ಡಕ್ಕಾಗಿದ್ದು ದೊಡ್ಡಕ್ಕನೇ ಆಗ್ಯಾಳ, ಮತ್ತೆ ಚಿಕ್ಕದ ಖೂನ ಇರ್ತದೇನ್ರಿ?
ಲಗ್ ಲಗ್ನ ಮಾಡಿರೇನ್ರಿ ಮಗಳಿಗೆ?
ಏನ್ ಮಾಡಿದ ಗೊತ್ತಿಲ್ರಿ.
ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ಇಷ್ಟೊತ್ತು ರಾತ್ರಿಯಲ್ಲಿ ಒಂದು ಹೆಣ್ಮಗಳನ್ನ ರಕ್ಷಣೆ ಮಾಡೋದು ಸಾಧಾರಣವಾದ ಕೆಲಸ ಅಲ್ಲ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಸರ್ ಮತ್ತೆ ನಾಗೇಂದ್ರ ಅಣ್ಣ ಅವರು ಒಂದು ಸಣ್ಣ ಮಗು ಸಿಕ್ಕಿದ್ರು ಇವತ್ತಿನ ಕಾಲದಲ್ಲಿ ಬಿಡ್ತಾ ಇಲ್ಲ ಅಂತ ಒಂದು ದುರ್ಸ್ಥಿತಿ
ಇದು ಮಾಡಿದ್ದಾರೆ.
ಇಲ್ಲಿ nelamangala ಕರ್ಕೊಂಡು ಹೋಗಿದ್ದರು ಅವರು.
ನಮ್ಮ ಕರ್ನಾಟಕದಲ್ಲಿದೆ. ಹಾ, ಓ, ನೀವು nelamangala ಆಲ್ರೆಡಿ ಇವ್ರನ್ನ ಕರ್ಕೊಂಡು
ಮಾದನಾಯಕನಹಳ್ಳಿ ಸ್ಟೇಷನ್ಗೆ ಹೋಗಂತ ಹೇಳಿದ್ರು.
ನೆಲಮಂಗ್ಲಕ್ಕೆ
ಹೋಗಿದ್ರಾ?
ಕರ್ಕೊಂಡು ಹೋಗಿದ್ರು ಸರ್, ಗಾಡಿ ಮೇಲೆ, ಮಳೆಯಲ್ಲಿ
ಹೋಗಿದ್ರಂತೆ ಅವರು. sondekoppa ಬಂದು
ಹಾ
ಗಾಡಿ ಮೇಲೆ ಕರ್ಕೊಂಡು ಹೋಗಿದ್ದರು ಸರ್
ಇವ್ರಿಗೆ ಬರ್ತೆ
ಹಾ
ಅವರು. ಮಾದನಾಯಕನಹಳ್ಳಿ ಸ್ಟೇಷನ್ ಇಲ್ಲ, ಆಟೋ
ಸರ್, ಕಷ್ಟ ಆಗ್ಲಿಲ್ಲ ಅವ್ರನ್ನ ಕರ್ಕೊಂಡು ಹೋಗಕ್ಕೆ?
ಮಳೆಯಲ್ಲೇನೋ ಹೋಗಿದ್ದೀವಿ ಸರ್,
ಮಾಡ್ಕೊಂಡು
ಹಾ,
ಮತ್ತೆ ಆಚೆಯಿಂದ ಆಟೋ.
nelamangala ದಿಂದ ಆಟೋ ಮಾಡ್ಕೊಂಡು ಹೋದೆ.
ಕರ್ಕೊಂಬಂದ್ರ ಪಾಪ
ಯಾಕೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅನ್ನಿಸ್ತು ನಿಮ್ಗೆ?
ಇಲ್ಲ, ಏನೋ ಒಂದು ಹೆಣ್ಮಗಳು ಪಾಪ ಒಂಟಿ ಆಗೈತಲ್ಲ ಅಂತ ನಮ್ಮ ತೋ ಅಲ್ಲಿ ಲೇಔಟ್ ಹತ್ರ ಬಂದಿದ್ರು.
ಹಾ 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 ಹಾ
ಹಂಗೆ ಬಿಡಬಾರ್ದು ಅಂತ ಏನೋ ಕರ್ಕೊಂಡು ಹೋದೆ ಸರ್.
ಸೂಪರ್ ಸರ್, ಒಳ್ಳೆ ಕೆಲಸ ಮಾಡಿದಿರಾ. ಸೊ ತಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ ನಮ್ಮ ಆಶ್ರಮ.
ಅಂತೇಳಿ. ಏ ತುಂಬಾ ಒಳ್ಳೆಯದು. ನಾನು ಮೊದಲನೇ ಬಾರಿ ಇಲ್ಲಿ ಬಂದದ್ದು, ನಾನು ನೋಡಿಲ್ಲ ಆಕ್ಚುಲಿ. sondekoppa ಕೆಲವಾರು ಸರಿ ಬಂದಿದ್ದೀನಿ, ಬಟ್ ಈ ತರ ನೀವು ಮಾಡ್ತಾ ಇದ್ದೀರಾ ಅನ್ನೋದು ದೇವ್ರ ಮೆಚ್ಚೋ ವಿಚಾರ.
ಹಾ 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 thank you sir.
ಜನ ಮೆಚ್ಚೋದು ಬೇಡ, ಆತ್ಮಸಾಕ್ಷಿಗಿಂತ ಯಾರು ಮಾಡಲ್ಲ.
ಹೌದು,
ಇದೇ ನಮ್ಮ ಒಂದು ಪುಣ್ಯದ ಕೆಲಸ ಅಂತ ಹೇಳ್ಬೋದು.
thank you sir. ನೋಡಿ, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಆ ಹೆಣ್ಮಗಳನ್ನ ಕರ್ಕೊಂಡು ಬಂದಿರ್ತಾರೆ. ಈಗ ಬರೋಬ್ಬರಿ ರಾತ್ರಿ ಒಂದೂವರೆ ಗಂಟೆ ಆಗಿದೆ. ದಯವಿಟ್ಟು ಈ ವಿಡಿಯೋ ನಾನು ಮಾಡಿ ಅಥವಾ ಲೈಕು ಕಮೆಂಟ್ಸ್ ತಗೊಂಡು ನಮ್ಗೆ ಏನೂ ಆಗ್ಬೇಕಾಗಿದ್ದಿಲ್ಲ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಸಂಬಂಧಪಟ್ಟವ್ರ ಮಕ್ಕಳಾಗ್ಲಿ ಅಥವಾ ಹಸ್ಬೆಂಡ್ ಆಗ್ಲಿ ಅಥವಾ ಅವರ ಸಂಬಂಧಿಕರು ಯಾರಾದ್ರೂ ಬಂದು ಕರ್ಕೊಂಡೋಗ್ಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಬಹಳ ಬೇಜಾರಾಗುತ್ತೆ. ಇವಾಗ ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಚಳಿ ಇದೆ. ನಿಜವಾಗ್ಲೂ ಹೊರಗಡೆ ಎದ್ದು ಬರಕ್ ನಾನೇ ಅರ್ಧ ಗಂಟೆ ಆಯ್ತು ಹೆಚ್ಚು ಕಮ್ಮಿ, ಅಷ್ಟು ಚಳಿ ಇದೆ.
ಹೌದು,
ಸೊ ಹಂಗಾಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ಹೆಣ್ಮಕ್ಳು ಬೀದಿಗಳಲ್ಲಿ ಅಥವಾ ಅಂಗಡಿ ಮುಂದೆಗಡೆ ಮಲಗೋದು ಎಷ್ಟರ ಮಟ್ಟಕ್ಕೆ ಸರಿ? ಅದರಲ್ಲೂ ರಸ್ತೆಗಳಲ್ಲಿ ಮಲಗಿದಾಗ ಏನೆಲ್ಲ ತೊಂದರೆಗಳು ಹೆಣ್ಮಕ್ಳ ಮೇಲೆ ಆಗತ್ತೆ ಅನ್ನೋದು ತಮಗೆ ಗೊತ್ತಿರುತ್ತೆ. ಸೊ ತುಂಬಾನೇ ಒಳ್ಳೆ ಕೆಲಸ ಮಾಡಿದ್ದಾರೆ ಇವ್ರಿಗೆ. ನಿಜವಾಗ್ಲೂ ಹ್ಯಾಟ್ಸಪ್ ಹೇಳ್ತೀನಿ. ಈ ತರ ಕೆಲಸ ಯಾರು ಮಾಡಕ್ಕಾಗಲ್ಲ.
ಆದಷ್ಟು ದಯವಿಟ್ಟು ಇವ್ರ ಕಡೆ ಯಾರಿದ್ದಾರೆ ನಿಮ್ಗಳ ಕಡೆಯಿಂದ ಅಟ್ಲೀಸ್ಟ್ ವಿಡಿಯೋ ತಳಿಸಿ ಅವ್ರ ಮನೆಗೆ ತಲುಪಕ್ಕೆ ಒಂದು ಸಹಾಯ ಮಾಡಿ. ತಾವುಗಳೇನು ಕೈಯಿಂದ ಕೊಡದೇ ಇದ್ರೂ ಪರವಾಗಿಲ್ಲ, ಇಂಥದ್ದೊಂದು ನಮ್ಮ ಏನು ವಾಟ್ಸಪ್ ವಿಡಿಯೋ ಇಂಥವಿದ್ದಾವೆ, ಇದರಿಂದ ಬೇರೆಯವ್ರಿಗೆಲ್ಲ ಕಳ್ಸೋದ್ರಿಂದ ಎಲ್ಲಾದರೂ ಇವರು ಪತ್ತೆ ಆಗ್ಬೋದು, ಅವ್ರ ಮನೆ ತಲುಪೋದು ಅನ್ನೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡು ನಾವು ನಾವು ಆದಷ್ಟು ಶೇರ್ ಮಾಡ್ತೀವಿ, ನೀವು ಶೇರ್ ಮಾಡಿ. ದಯವಿಟ್ಟು ಇಂಥ ಒಳ್ಳೆ ಪುಣ್ಯದ ಕೆಲಸಕ್ಕೆ ಎಲ್ಲರೂ ಸಹಕಾರ ಕೊಡಿ. ಅಷ್ಟು ಹೇಳ್ಬೋದು.
Thank you sir, thank you sir, ಒಳ್ಳೆ ಕೆಲಸ ಮಾಡಿದ್ದೀರಾ ಸರ್.
ಒಳ್ಳೆ, thank you.
Thank you sir.
ಒಳ್ಳೆ, ಬರ್ರಿ.